ಎಲ್ರಿಗೂ ನಮಸ್ಕಾರ, Himashree passsion ಚಾನಲ್ಗೆ ಸ್ವಾಗತ. ನಾರ್ತ್ ಸೈಡಲ್ಲಿ ಡಾಬಾ ಮತ್ತು ಈ ರೆಸ್ಟೋರೆಂಟ್ಗಳಲ್ಲಿ ಮಾಡುವಂಥ ಒಂದು ಚಿಕನ್ ಕರಿನ ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ಇದು ಎಷ್ಟು ಅದ್ಭುತವಾದಂಥ ರುಚಿ ಇರುತ್ತೆ ಅಂದರೆ, ಇದು ಗ್ರೇವಿ ಬೆಣ್ಣೆ ಅಷ್ಟೇ ಮೃದುವಾಗಿರುತ್ತೆ. ಇದರಲ್ಲಿ ನೀವು ಏನು ಬೇಕಾದ್ರೂ ತಿನ್ಬೋದು. ಚಪಾತಿ ತಿಂದರೂ ಚೆನ್ನಾಗಿರುತ್ತೆ, ಅನ್ನ ತಿಂದರೂ ಚೆನ್ನಾಗಿರುತ್ತೆ, ಗೀ ರೈಸ್ ಚೆನ್ನಾಗಿರುತ್ತೆ, ಪೂರಿ ಚೆನ್ನಾಗಿರುತ್ತೆ, ದೋಸೆ ಅಂತೂ ಬೆಸ್ಟಲ್ಲಿ ಬೆಸ್ಟ್ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಈ ಗ್ರೇವಿ ಏನಾದರೂ ಮಾಡಿದ್ರೆ ದೋಸೆ ಮಾಡಿ ಈ ಗ್ರೇವಿ ಜೊತೆ ತಿಂತಿದ್ರೆ 2 ದೋಸೆ ತಿನ್ನೋರು 4 ದೋಸೆ ತಿಂತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು 1 kg ಚಿಕನ್ನ ತೊಗೊಂಡಿದ್ದೀನಿ. 1 ಸ್ಪೂನು ಚಿಲ್ಲಿ ಪೌಡ್ರು, ಅರ್ಧ ಸ್ಪೂನು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟು, ಅರ್ಧ ಬೌಲು ಮೊಸರು, ಒಂದು ಅರ್ಧ ನಿಂಬೆಹಣ್ಣು ಹೋಳನ್ನು ಹಿಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಚಿಕನಲ್ಲಿ ಇರುವಂಥ ಎಲ್ಲ ಪಾರ್ಟ್ಸ್ನು ತೊಗೊಂಡು ಮಾಡಿದ್ದೀನಿ. ನೀವು ಈ chicken recipe ಏನಾದ್ರು ಮಾಡಿದ್ರೆ ನೀವೇ ಹೇಳ್ತೀರಾ, ಇಷ್ಟು ದಿನ ನೀವು ಮಾಡಿರೋ ಚಿಕನ್ ರೆಸಿಪಿಲೆಲ್ಲ ತುಂಬಾ ಬೆಸ್ಟ್ ಅಂತ. ಮತ್ತು ಇಲ್ಲಿ ನಾನು ಚಿಕನ್ನ ಮ್ಯಾರಿನೇಟ್ ಮಾಡಿ ಮಾಡೋದ್ರಿಂದ ಚಿಕನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಚಿಕನ್ನು ಡ್ರೈ ಅನ್ಸಲ್ಲ, ತುಂಬ ಸಾಫ್ಟಾಗಿರುತ್ತೆ. ಮತ್ತು ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ನೀವು ಚಿಕನ್ ಬಾಯ್ಲರ್ ಚಿಕನಲ್ಲಿ ಮಾಡಿದಾಗ ಯಾವುದೇ ಕಾರಣಕ್ಕೂ ಮ್ಯಾರಿನೇಟ್ ಮಾಡದೆ ಅದನ್ನು ಹಾಗೆ ಮಾಡಬೇಡಿ, ಅದು ತುಂಬ ಬ್ರೆಡ್ ಥರ ಇರುತ್ತೆ, ಟೇಸ್ಟು ಚೆನ್ನಾಗಿ ಬರಲ್ಲ ನಿಮಗೆ. ಈ ರೀತಿ ಮಾಡಿ ನೀವು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಬಿಟ್ರೆ ಸಾಕು. ಈಗ ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಿದ್ದೀನಿ. ಹಾಕಾದ್ಮೇಲೆ ಮಿಕ್ಸ್ ಮಾಡಿ ಅರ್ಧ ಗಂಟೆ, ಫ್ರಿಜ್ ಇಲ್ಲ ಅನ್ನೋರು ನೀವು ಹೊರಗಡೆನೇ ಅರ್ಧ ಗಂಟೆ ಇಟ್ಟರು ಪರವಾಗಿಲ್ಲ, ಒಟ್ಟಿನಲ್ಲಿ ಈ ಥರ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ನೀವು ಇಡಲೇಬೇಕಾಗುತ್ತೆ. ನೀವು ಈ ರೀತಿ ರುಚಿಕರವಾಗಿ ಚಿಕನ್ ಕರಿನ ಮಾಡಿಕೊಟ್ರೆ ನಿಮ್ಮ ಮನೆಯವ್ರು ಯಾರೂ ಹೋಟೆಲಲ್ಲಿ ಹೋಗಿ ಚಿಕನ್ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಈರುಳ್ಳಿ, 2 ಟೊಮೊಟೊ, 4 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ನಾನು 1 kg quantity ಚಿಕನ್ಗೆ ತೊಗೊಂಡಿರೋ ಅಂಥದ್ದು. 2 ಈರುಳ್ಳಿ ಅಂದರೆ ಸಮ ಪ್ರಮಾಣದಲ್ಲಿ 2 ಟೊಮೊಟೊ ತೊಗೊಂಡಿದ್ದೀನಿ. ಈಗ ಈ ರೀತಿ ಹಚ್ಚಿಟ್ಕೋಬೇಕಾಗುತ್ತೆ. ಉದ್ದುದ್ದಕ್ಕೆ ನಿಮಗೆ ಸ್ವಲ್ಪ ಸಣ್ಣಕ್ಕೆ ಹಚ್ಚಿಟ್ಕೊಳ್ಳಿ, ಯಾಕಂದರೆ ಬೇಗ ಮಸಾಲೆ ನಿಮಗೆ ಬೇಗ ಫ್ರೈ ಆಗುತ್ತೆ, ಅದಕ್ಕೋಸ್ಕರ. ಈಗ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಬಿಟ್ಟು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ನಾವು ಹಚ್ಚಿಟ್ಟಿರುವಂಥ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಎಲ್ಲಿವರೆಗೂ ಈರುಳ್ಳಿ ಫ್ರೈ ಆಗಬೇಕಂದ್ರೆ ಈರುಳ್ಳಿ ಕೆಂಪಾಗೋವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನಾವು ಯಾವುದೇ ಚಿಕನ್ ಕರಿ, chicken recipe ಆಗಿರ್ಬೋದು, ಈ ರೀತಿ ನಾವು ಮಸಾಲೆನ ಚೆನ್ನಾಗಿ ಹುರಿದು ಮಾಡಿದಾಗ ಆ ಗ್ರೇವಿ ತುಂಬ ಟೇಸ್ಟಿಯಾಗಿರುತ್ತೆ. ಹೆಚ್ಚು ಮಸಾಲೆ ಪೌಡ್ರು, ಎಣ್ಣೆನ ಬಳಸಿ ಚಿಕನ್ ಮಾಡೋದು ಆರೋಗ್ಯ ದೃಷ್ಟಿಯಿಂದ ಕೂಡ ಒಳ್ಳೇದಲ್ಲ, ಟೇಸ್ಟು ಕೂಡ ನಿಮ್ಗೆ ಚೆನ್ನಾಗಿ ಬರಲ್ಲ. ಈ ರೆಸಿಪಿ ಮಾಡ್ತೀನಿ ಅನ್ನೋದಾದರೆ ಯಾವುದೇ ಕಾರಣಕ್ಕೂ ವಿಡಿಯೋನ ಮಧ್ಯ ಮಧ್ಯದಲ್ಲಿ ಬಿಟ್ಟು ಸ್ಕಿಪ್ ಮಾಡಿ ನೋಡಿ ಮಾಡಬೇಡಿ, ಯಾಕಂದರೆ ನಿಮಗೆ ಒಂದು ಮಸಾಲೆ ಮಿಸ್ ಆದರೂ ಅದು ಟೇಸ್ಟ್ ಡಿಫ್ರೆಂಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಈಗ ನೋಡಿ, ಹಸಿಮೆಣ್ಸಿಕಾಯಿ ಒಂದು 4 ಪೀಸು, ಶುಂಠಿ, ಒಂದು ಬೆಳ್ಳುಳ್ಳಿ ಗೆಡ್ಡೆನ ಬಿಡಿಸಿಟ್ಕೊಂಡಿದ್ದೆ, ಎಲ್ಲ ಎಸಳುಗಳನ್ನ ಹಾಕಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ಇಲ್ಲಿ ನಾನೊಂದು 1/4 ಬೌಲಷ್ಟು ಗೋಡಂಬಿನ ಹಾಕಿದ್ದೀನಿ. ಗೋಡಂಬಿ ನೀವು ಇಷ್ಟೇ ಹಾಕಬೇಕು ಅಂತೇನಿಲ್ಲ, ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು. ಹೆಚ್ಚು ಎಣ್ಣೆ ಮಸಾಲೆ ಯೂಸ್ ಮಾಡೋ ಬದಲು ಹೆಲ್ತಿ ಆಗಿರುವಂಥ ನೀವು ಗೋಡಂಬಿನ ಬಳಸಿದ್ರೆ ಗ್ರೇವಿ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಗೋಡಂಬಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಟೊಮೊಟೊ ಹಾಕ್ಕೊಳ್ಳಿ.
ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಿಮ್ಗೆ ಗೊತ್ತಿರೋ ಹಾಗೆಯೇ ಇವಾಗ ಏನಾಗಬೇಕು ಅಂದರೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿದಷ್ಟು ಏನಾಗುತ್ತೆ ಅಂದರೆ ಬೇಗ ಈ ಎಲ್ಲ ಮಸಾಲೆಗಳು ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಒಂದ್ಸರಿ ಈ ಥರ ಚಿಕನ್ ಕರಿನ ಮನೇಲಿ ಮಾಡ್ಕೊಡಿ. ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ. ಅಷ್ಟೇ ಅಲ್ಲೇ ಒಂದು ಚೂರು ಗ್ರೇವಿನೂ ಬಿಡದೆ ಬೆರಳು ಕೂಡ ನೆಕ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಒಂದು 10 ನಿಮಿಷ ಅಷ್ಟೇ ನಿಮ್ಗೆ ಈ ಮಸಾಲೆ ಹುರಿಯೋದಕ್ಕೆ ಸಮಯ ತೊಗೊಳುತ್ತೆ. ಅದು ಬಿಟ್ಟರೆ ಎಕ್ಸ್ಟ್ರಾ ಏನೂ ಕೆಲಸ ಇಲ್ಲ. ತುಂಬ ಸುಲಭವಾಗಿ ಈ ಚಿಕನ್ ಕರಿನ ನೀವು ಮಾಡ್ಕೋಬೋದು. ಈಗ ಈ ಮಸಾಲೆ ಎಲ್ಲ ಹುರಿದಾದ್ಮೇಲೆ ಅದನ್ನು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಮಸಾಲೆ ಬೇಗ ತಣ್ಣಗಾಗಬೇಕಂದ್ರೆ ನೀವೇನು ಮಾಡಬೇಕಂದ್ರೆ ಅದು ಕೆಳಗಡೆ ಒಂದು ತಟ್ಟೆನಲ್ಲಿ ನೀರು ಇಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ರೆ ಬೇಗ ತಣ್ಣಗಾಗುತ್ತೆ. ಮತ್ತು ಮಸಾಲೆ ತುಂಬ ಸಾಫ್ಟಾಗಿರಬೇಕು, ಯಾಕಂದರೆ ಗ್ರೇವಿ ಕೂಡ ನಿಮ್ಗೆ ತುಂಬ ಸಾಫ್ಟಾಗಿ ಬರುತ್ತೆ. ಮತ್ತು ಮ್ಯಾರಿನೇಟ್ ಮಾಡಿದಂಥ ಚಿಕನ್ನ ಫ್ರಿಜ್ಜಿಂದ ತೆಗೆದು ಈಗ ಹೊರಗಡೆ ಇಟ್ಟಿದ್ದೀನಿ. ಮತ್ತು ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಬಿಟ್ಟು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ 2 ಪಲಾವ್ ಎಲೆ, 2 ಚಕ್ಕೆ, 2 ಲವಂಗ, 2 ಏಲಕ್ಕಿ ಇದಿಷ್ಟು ಹಾಕಿದ್ದೀನಿ. ಮಸಾಲೆ ಕಡಿಮೆನೇ ಹಾಕಿ, ಅವೆಲ್ಲ ಮಸಾಲೆ ಫ್ಲೇವರ್ ತುಂಬ ಬಂದ್ಬಿಡುತ್ತೆ. ಅದಕ್ಕೋಸ್ಕರ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನು ಸೋಂಪು ಹಾಕಿದ್ದೀನಿ. ಸೋಂಪು ಹಾಕೋದ್ರಿಂದ ಒಳ್ಳೆ ಪರಿಮಳ ಇರುತ್ತೆ ಮತ್ತು ನಿಮಗೆ ಟೇಸ್ಟು ಕೂಡ ಡಿಫ್ರೆಂಟಾಗಿರುತ್ತೆ. ಅದಕ್ಕೋಸ್ಕರ ಈಗ ಮ್ಯಾರಿನೇಟ್ ಮಾಡಿದಂಥ ಚಿಕನ್ನ ಹಾಕ್ಕೊಳ್ಳಿ. ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರಲ್ಲಿ ನಾವು ಮ್ಯಾರಿನೇಟ್ ಮಾಡಿರೋದ್ರಿಂದ ಅದ್ರ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಡ್ರೈ ಆಗೋವರೆಗೂ ನೀವು ಚೆನ್ನಾಗಿ ಚಿಕನ್ ಇಲ್ಲೇ ಫ್ರೈ ಮಾಡಿಕೊಂಡು ಒಂದು ಅರ್ಧ ಇಲ್ಲೇ ಬೆಂದೋದ್ರೆ ನಿಮಗೆ ಗ್ರೇವಿ ಮಾಡೋಕ್ಕೆ ಈಸಿ ಆಗುತ್ತೆ. ನೀವು ಈ ಥರ ಚಿಕನ್ ಕರಿನ ನಾಟಿ ಕೋಳಿಲೂ ಮಾಡ್ಬೋದು, ಬಾಯ್ಲರ್ ಕೋಳಿಲೂ ಮಾಡ್ಬೋದು. ಎರಡರಲ್ಲಿ ಮಾಡಿದ್ರೂ ಕೂಡ ಟೇಸ್ಟ್ ಚೆನ್ನಾಗೇ ಬರುತ್ತೆ. ನೋಡಿ, ಈಗ ಚೆನ್ನಾಗಿ ಡ್ರೈ ಆಗ್ತಿದೆ. ಇದು ಡ್ರೈ ಆಗೋವರೆಗೂ ಹೀಗೆ ಇಲ್ಲೇ ಬೇಯ್ತಾನೆ ಇರಲಿ. ಇದಾದ ನಂತರ ನಾವೇನು ಮಾಡಬೇಕಂದ್ರೆ ಇದಕ್ಕೆ ಒಂದೊಂದಾಗಿ ಮಸಾಲೆ ಹಾಕ್ಕೊಂಡು ಕೂಡ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ 1 ಸ್ಪೂನಷ್ಟು ಚಿಲ್ಲಿ ಪೌಡ್ರು, 1 ಸ್ಪೂನ್ ಧನಿಯಾ ಪೌಡ್ರ್ ಹಾಕಿದ್ದೀನಿ. ನಾನು ಕಲರ್ಗೋಸ್ಕರ ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರು ಬರುತ್ತಲ್ಲ, ಅದನ್ನು ಹಾಕಿದ್ದೀನಿ. ಇದು ಆಪ್ಷನಲ್ಲು, ನೀವು ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲ ಅವಶ್ಯಕತೆ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಇದನ್ನು ಹಾಕಾದ್ಮೇಲೆ ಈ ಮಸಾಲೆ ಇಲ್ಲೇ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾವು ಎಣ್ಣೆಲೇ ಮಸಾಲೆಗಳನ್ನ ಹುರಿಯೋದ್ರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಆ ಮಸಾಲೆ ಚೆನ್ನಾಗಿ ಬೆಂದಿರೋದ್ರಿಂದ ಟೇಸ್ಟ್ ಕೂಡ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗಲೇ ಯಾವ ರೀತಿ ಕಲರು ಚೇಂಜ್ ಆಗ್ತಾ ಇದೆ. ಈಗ ನಾನು 1 ಸ್ಪೂನು ಜೀರಿಗೆ ಪುಡಿ ಹಾಕ್ತಿದ್ದೀನಿ. ಜೀರಿಗೆ ಪುಡಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಸ್ಮೆಲ್ ಕೂಡ ಗ್ರೇವಿಗೆ ಕೊಡುತ್ತೆ. ನೋಡಿ, ಈ ರೀತಿ ಎಲ್ಲ ಆದಮೇಲೆ ಡ್ರೈ ಆಗ್ತಾ ಬರ್ತಿದೆ. ಈಗ ನಾವೇನು ಮಾಡಬೇಕಂದ್ರೆ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಹಾಕಬೇಕಾಗತ್ತೆ. ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವೇನಾದ್ರು ಈ ಥರದ್ದೊಂದು ಗ್ರೇವಿನ ಒಂದ್ಸರಿ ಮಾಡಿ ರುಚಿ ನೋಡಿದ್ರೆ ನೀವೇ ಹೇಳ್ತೀರ, ವಾವ್, ಅದ್ಭುತವಾದಂಥ ರುಚಿ, ಒಳ್ಳೆ ರೆಸಿಪಿನ ಹೇಳ್ಕೊಟ್ರು ಅಂತ. ಆದರೆ ಸುಮ್ಮನೆ ನೀವು ಮಾಡಿ ಸುಮ್ಮನೆ ಆಗಬೇಡಿ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಬಂತು ನಿಮ್ಮ ಚಿಕನ್ ಕರಿ ಅಂತ. ಆವಾಗ ನಮ್ಗೆ ಇನ್ನೂ ಇನ್ಸ್ಪಿರೇಷನ್ ಜಾಸ್ತಿ ಆಗುತ್ತೆ. ಆವಾಗ ಹೆಚ್ಚು ಹೆಚ್ಚು ರೆಸಿಪಿಗಳನ್ನ ನಾನು ನಿಮಗೆ ತೋರಿಸ್ಕೊಡ್ಬೋದು. ನೀವು ಈ ಗ್ರೇವಿ ಮಾಡಿದ್ರೆ ಗೀ ರೈಸ್ ಕೂಡ ಮಾಡ್ಕೋಬೋದು. ನಂದು ರಾಜ್ಮಾ ಚಾವಲ್ ಮತ್ತು ಗೀ ರೈಸ್ ಅನ್ನೋ ರೆಸಿಪಿನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ನೀವು ಗೀ ರೈಸ್ ರೆಸಿಪಿನ ಬೇಕಾದ್ರೆ ನೋಡಿಕೊಂಡು ಕಲ್ತ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸರಿ ಮಾಡ್ಕೊಳ್ಳಿ, ತುಂಬ ಸುಲಭ ಕೂಡ. ಈಗಾಗಲೇ ಮಸಾಲೆ ಬೆಂದಿರೋದ್ರಿಂದ ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ಒಂದ್ಸರಿ ಕುದಿ ಬಂದರೆ ಸಾಕು. ಈ ರೀತಿ ಕುದಿಬೇಕಾದ್ರೆ ಸ್ವಲ್ಪ ಎಗರುತ್ತೆ ಮಸಾಲೆ ಎಲ್ಲ. ಅವಾಗ ನೀವೇನು ಮಾಡ್ಬೇಕಂದ್ರೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ರೆ ಯಾವುದೇ ಕಾರಣಕ್ಕೂ ಎಗರಲ್ಲ. ಒಂದು ನಿಮಿಷ ಬೇಯಿಸಿದ ನಂತರ ಪ್ಲೇಟ್ ತೆಗೆದು ಇನ್ನೊಂದ್ಸರಿ ತಿರುಗಿಸಿದ್ರೆ ಸಾಕು, ಮಸಾಲೆ ಬೆಂದಿರುತ್ತೆ. ಆವಾಗ ನಿಮ್ಗೆ ಎಷ್ಟು ಬೇಕೋ ಗ್ರೇವಿಗೆ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಇಲ್ಲಿ ನಾನು ಒಂದು 3/4 ಲೀಟರ್ನಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಯಾಕಂದರೆ ಚಿಕನ್ ಬೇಯೋದಕ್ಕೂ ಸ್ವಲ್ಪ ಸಮಯ ತೊಗೊಳುತ್ತೆ, ಆವಾಗ ನೀರೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟಿಗೆ ನೀರು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ನೀವು ಈ ಥರ ಗ್ರೇವಿಗಳನ್ನ ಮಾಡಬೇಕಾದ್ರೆ ತಳ ಹಿಡಿದಿರೋ ಅಂಥ ಪಾತ್ರೆನ ತೊಗೊಳ್ಳಿ. ಯಾಕಂದರೆ ಅದು ಇಲ್ಲೇ ಕುದ್ದು ಇಲ್ಲೇ ಬೇಯೋದ್ರಿಂದ ಅವಾಗವಾಗ ನಾವು ಅದನ್ನು ತಿರುಗಿಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದು ತಳ ಹತ್ಬಿಟ್ರೆ ನಿಮಗೆ ಅದು ಸೀದೋದಾಗ ಅನಿಸುತ್ತೆ. ಅದಕ್ಕೋಸ್ಕರ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾನು ಆಲ್ರೆಡಿ ಮಸಾಲೆ ಉರಿಬೇಕಾದ್ರೂ ಉಪ್ಪು ಹಾಕಿದ್ದೀನಿ, ಚಿಕನ್ ಮ್ಯಾರಿನೇಟ್ ಮಾಡಬೇಕಾದ್ರೂ ಕೂಡ ಉಪ್ಪು ಹಾಕಿದ್ದೀನಿ. ನೋಡಿಕೊಂಡು ಉಪ್ಪು ಹಾಕೊಳ್ಳಿ, ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಬೇಕಾದರೆ ಆಮೇಲೆ ನೀವು ಕೊನೆಯಲ್ಲಿ ಹಾಕೋಬೋದು. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದಿಸಿ ಒಂದು 5ರಿಂದ 10 ನಿಮಿಷ ಅಂತೂ ಚಿಕನ್ ಬೇಯೋದಕ್ಕೆ ಬೇಕೇ ಬೇಕು. ಈಗ ಅರ್ಧ ಬೆಂದಿದ್ರೂ ಕೂಡ ಇನ್ನು ಅರ್ಧ ಬೇಯೋಕ್ಕೆ ಒಂದು 10 ನಿಮಿಷ ಆದ್ರೂ ಸಮಯ ತೊಗೊಳುತ್ತೆ. ಆವಾಗ ನೋಡ್ಕೊಳ್ಳಿ, ಗ್ರೇವಿ ಈ ಕನ್ಸಿಸ್ಟೆನ್ಸಿ ಬರಬೇಕು. ಮತ್ತು ಚಿಕನ್ ಚೆನ್ನಾಗಿ ಬೆಂದಿದೆ ಅಂತ ನಮ್ಗೆ ಗೊತ್ತಾಗೋದು ಹೇಗೆ ಅಂದರೆ, ಇವಾಗ ನೋಡಿ ಚಿಕನಲ್ಲಿ ನಾನು ಪೂರ್ತಿ ಹಾಕಿರೋದ್ರಿಂದ ಅದ್ರಲ್ಲಿ ಕಾಲು ಬರುತ್ತಲ್ಲ, ಅದ್ರಲ್ಲಿ ಕಾಲು ಬಿಟ್ಕೊಂಡಂಗಾಗಿರುತ್ತೆ. ಈ ಹಂತ ಬಂದಿದೆ ಅಂದರೆ ಚಿಕನ್ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ನಾನು ಕೊನೆಯದಾಗಿ ಕಸೂರಿ ಮೇಥಿನ ಚೆನ್ನಾಗಿ ರಬ್ ಮಾಡಿ ಹಾಕಿದ್ದೀನಿ. ಇದನ್ನು ಹಾಕೋದ್ರಿಂದ ಒಂದೊಳ್ಳೆ ಟೇಸ್ಟು ಮತ್ತು ಒಳ್ಳೆ ಫ್ಲೇವರ್ ಸಿಗುತ್ತೆ ನಿಮಗೆ. ಮತ್ತೀಗ ಕೊನೆಯದಾಗಿ 1 ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ. ಇವೆರಡನ್ನೂ ಹಾಕಿದ್ಮೇಲೆ ಜಸ್ಟ್ 1 ನಿಮಿಷ ನೀವು ಬೇಯಿಸಿದ್ರೆ ಸಾಕು, ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ಇದು ಯಾವಾಗಲೂ ಕೊನೆಯಲ್ಲೇ ಹಾಕಬೇಕು. ಈಗ 1 ನಿಮಿಷ ಚೆನ್ನಾಗಿ ಕುದ್ದಾದಮೇಲೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಯಾವ ಅದಕ್ಕೆ ಬಂದಿದೆ ಅಂತ. ನಿಮ್ಗೆ ಇದಕ್ಕಿಂತ ಸ್ವಲ್ಪ ತೆಳ್ಳಗೆ ಬೇಕು ಅನ್ನೋದಾದರೆ ಬಿಸಿ ನೀರನ್ನ ಕಾಯಿಸಿಟ್ಕೊಂಡು ಅದನ್ನು ಹಾಕಿ. ಯಾವುದೇ ಗ್ರೇವಿಗಾದರೂ ನೀವು ಹೆಚ್ಚಿಸ್ಕೋಬೇಕಾದ್ರೆ ತಣ್ಣೀರು ಹಾಕೋ ಬದಲು ನೀವು ಬಿಸಿ ನೀರು ಕಾಯಿಸಿಟ್ಟು ಹಾಕ್ಕೊಂಡ್ರೆ ಗ್ರೇವಿ ಟೇಸ್ಟು ಬದಲಾಗಲ್ಲ. ಈಗ ನೋಡಿ ಎಲ್ಲ ಮುಗ್ದಿದೆ. ಸ್ಟವ್ ಆಫ್ ಮಾಡಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ಬಿಟ್ರೆ ಟೇಸ್ಟಿಯಾಗಿರುವಂಥ ಚಿಕನ್ ಕರಿ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಮತ್ತೊಂದು ಒಳ್ಳೆ ರೆಸಿಪಿ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.